ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಕುಟುಂಬ ಕಳೆದ 50 ವರ್ಷಗಳಿಂದ ರಾಜಕೀಯದಲ್ಲಿ ಯಾರ ಮೇಲೂ ಕೂಡ ಒಂದು ಅಟ್ರಾಸಿಟಿ ಕೇಸು ಮಾಡಿಲ್ಲ, ಯಾವುದೇ ಅಟ್ರಾಸಿಟಿ ಕೇಸಿಗೆ ಪ್ರಚೋದನೆ ಕೊಟ್ಟಿಲ್ಲ ಮತ್ತು ಅಂಥ ಎಂಥದೇ ಸಂದರ್ಭದಲ್ಲೂ ಕೂಡ 50 ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಅಂಥ ಒಂದು ಘಟನೆ ಕೂಡ ನಡೆದಿಲ್ಲ ಅಂತ ತಮಗೂ ಗೊತ್ತಿದೆ. ಆದಾಗ್ಯೂ ಕೂಡ ಇದನ್ನು ರಾಜಕೀಯವಾಗಿ ಬಳಸ್ಕೊಂಡು ಇದಕ್ಕೆ ರಾಜಕೀಯ ಲಾಭವನ್ನು ಪಡಿತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಮತಕ್ಷೇತ್ರದ ನಮ್ಮ ಎಲ್ಲ ಮತದಾರ ಬಂಧುಗಳಿಗೆ ನನ್ನ ಕಳಕಳಿಯ ವಿನಂತಿ ಇದೆ, ತಾವು ದಯವಿಟ್ಟು ಇದಕ್ಕೆ ಯಾರು ಕಿವಿಗೊಡಬಾರ್ದು. ಈ ಒಂದು ಪ್ರಕರಣವನ್ನು ಕಾಂಗ್ರೆಸ್ ಪಕ್ಷ ನಮ್ಮೆಲ್ಲ ಮುಖಂಡರು ಇದನ್ನು ಖಂಡಿಸಿ ಸಂತ್ರಸ್ತರಿಗೆ ಪ್ರೊಟೆಕ್ಷನ್ ಕೊಡೋದ್ರ ಜೊತೆಗೆ ಅವರ ಅನಿಸಿಕೆಯಂತೆ CID enquiry ಮಾಡೋದ್ರ ಜೊತೆಗೆ ಈ ಒಂದು ಘಟನೆಯಲ್ಲಿ ಯಾರ್ಯಾರು ಭಾಗಿಯಾದರೆ ಅವರೆಲ್ಲರಿಗೂ ಕೂಡ ಬಂಧಿಸಲಾಗಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಚ್ಛೆ.